ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಮುಂದಿನ ಕೆಲವು ದಿನಗಳಲ್ಲಿ ನಿಮ್ಮ ಜೀವನ ಯಾವ ದಿಕ್ಕಿಗೆ ಸಾಗಲಿದೆ, ಯಾವ ವ್ಯಕ್ತಿಯ ಪ್ರವೇಶದಿಂದ ಏನು ಬದಲಾವಣೆಗಳು ನಿರ್ಮಾಣವಾಗ್ತಾ ಇವೆ ಮತ್ತು ಆ ಬದಲಾವಣೆಗಳು ನಿಮ್ಮ ಭವಿಷ್ಯಕ್ಕೆ ಹೇಗೆ ಪರಿಣಾಮವನ್ನು ಬೀರುತ್ತೆ ಎಂಬುದನ್ನು ಇಂದು ಆಳವಾಗಿ ತಿಳಿದುಕೊಳ್ಳೋಣ. ಇದು ಸಾಮಾನ್ಯ ಜಾತಕವಲ್ಲ, ಇದು ನಿಮ್ಮ ಬದುಕಿನ ಹಾದಿಯನ್ನು ಬದಲಾಯಿಸುವ ಆತ್ಮೀಯ ಮಾರ್ಗದರ್ಶನ. ಆದ್ರಿಂದ ದಯವಿಟ್ಟು ಈ ವಿಚಾರವನ್ನ ಮಧ್ಯದಲ್ಲಿ ನಿಲ್ಲಿಸದೆ ಕಡೆಯವರೆಗೂ ಗಮನದಿಂದ ಕೇಳಿ. ನೀವು ಮನಸ್ಸಿಗೆ ತಾಳ್ಮೆಯಿಂದ ಕೇಳಿದರೆ ಮಾತ್ರ ಅದರ ಒಂದು ತಾತ್ಪರ್ಯ ಮತ್ತು ದೈವಿಕ ಸಂದೇಶಗಳು ನಿಮಗೆ ಸಂಪೂರ್ಣವಾಗಿ ತಲುಪುತ್ತೆ. ಈ ಕ್ಷಣದಲ್ಲೇ ನಿಮ್ಮ ಮನಸ್ಸನ್ನ ದೇವರ ಕಡೆಗೆ ತಿರುಗಿಸಿ, ನಿಮ್ಮ ನೆಚ್ಚಿನ ದೇವರ ರೂಪವನ್ನ ಹೃದಯದಲ್ಲಿ ನೆನೆಸಿ. ವಿಶೇಷವಾಗಿ ಭಗವಾನ್ ಶ್ರೀರಾಮರ ಆಶೀರ್ವಾದ ನಿಮ್ಮ ಕುಟುಂಬ, ಜೀವನ ಮತ್ತು ಕಾರ್ಯಗಳಲ್ಲಿ ಹರಿದು ಬರಲಿ ಎಂದು ಸಂಕಲ್ಪ ಮಾಡಿ. ಜೈ ಶ್ರೀರಾಮ ಎಂದು ಮನಸ್ಸಿನಲ್ಲಿ ಉಚ್ಚರಿಸಿದಷ್ಟು ನಿಮ್ಮೊಳಗಿನ ನಕಾರಾತ್ಮಕತೆ ದೂರವಾಗಿ ಹೊಸ ಶಕ್ತಿ ಅನ್ನೋದು ಉದಯವಾಗುತ್ತೆ. ಸಿಂಹರಾಶಿಯವರು ಎಂದಿಗೂ ಸಾಮಾನ್ಯ ಜನರಂತೂ ಅಲ್ವೇ ಅಲ್ಲ. ಅವರು ಹುಟ್ಟಿದಾಗಿನಿಂದಲೇ ಹೋರಾಟ, ಪರಿಶ್ರಮ, ಧೈರ್ಯ ಅವರ ನೆರಳು. ರಾಶಿಚಕ್ರದ 5ನೇ ಸ್ಥಾನದಲ್ಲಿ ಇರುವ ಸಿಂಹರಾಶಿಯವರ ಮೇಲೆ ಸೂರ್ಯನ ನೇರ ಪ್ರಭಾವ ಇರುವುದರಿಂದ ಅವರಲ್ಲಿ ಒಂದು ವಿಶಿಷ್ಟ ತೇಜಸ್ಸು, ಆಕರ್ಷಕ ನೋಟ ಮತ್ತು ನಾಯಕತ್ವದ ಶಕ್ತಿ ಸಹಜವಾಗಿ ಮೂಡುತ್ತೆ. ಸೂರ್ಯದೇವರ ಕೃಪೆಯಿಂದ ಅವರು ಎಷ್ಟು ಬಿದ್ದರೂ ಕೂಡ ಪುನಃ ಏಳುವ ಸಾಮರ್ಥ್ಯವನ್ನ ಹೊಂದಿರ್ತಾರೆ. ಬಹುತೇಕ ಸಂದರ್ಭಗಳಲ್ಲಿ ಅವರಿಗೆ ತಮ್ಮದೇ ಅದೃಷ್ಟ ಗೊತ್ತಾಗೋದಿಲ್ಲ. ಆದರೆ ಅವರು ಹಿಂದಿರುಗಿ ನೋಡಿದಾಗ ಇಷ್ಟನ್ನು ನಾನು ಹೇಗೆ ತಂದಿರಬಹುದು, ಹೇಗೆ ಮಾಡಿದೆ ಅಂತ ಪ್ರಶ್ನೆ ಮೂಡುತ್ತೆ. ಅಲ್ಲಿ ಅವರು ಕಾಣುವ ಉತ್ತರ ಏನು ಅಂದ್ರೆ ಅದು ದೈವದ ಆಶೀರ್ವಾದ ಆಗಿರುತ್ತೆ. ಸಿಂಹರಾಶಿಯವರ ಮುಖವನ್ನೇ ನೋಡಿದ್ರೆ ಪ್ರಕಾರ ಒಂದು ರೌದ್ರತೆ, ಶಾಂತಿಯ ಸಂಯೋಜನೆ ಕಾಣುತ್ತೆ. ಸ್ತ್ರೀಯರಲ್ಲಿ ಲಕ್ಷ್ಮೀದೇವಿಯ ಕರುಣೆ ಹಾಗೂ ಗ್ಲೋ ಕಾಣಿಸುತ್ತೆ. ಪುರುಷರಲ್ಲಿ ಅಹಂಕಾರವಿಲ್ಲದ ಗೌರವಯುತ ವ್ಯಕ್ತಿತ್ವ ಕಾಣುತ್ತೆ. ಇವೆಲ್ಲವೂ ಕೂಡ ಈ ರಾಶಿಯ ವಿಶೇಷ ಗುಣಗಳು. ಅವರು ಗಂಭೀರ ಮನೋಭಾವದವರಾಗಿದ್ರೂ ಕೂಡ ಹೃದಯದಲ್ಲಿ ಅಪಾರ ಮೃದುತ್ವವನ್ನ ಹೊಂದಿರ್ತಾರೆ. ಕಷ್ಟಗಳು ಅವರ ಬದುಕಿನಲ್ಲಿ ಹೆಚ್ಚಾಗಿರುತ್ತೆ, ಆದರೆ ಆ ಪರೀಕ್ಷೆಗಳು ಅವರಿಗೆ ಹಾನಿ ಮಾಡೋದು ಸಾಧ್ಯನೇ ಇಲ್ಲ. ಅವರನ್ನು ಕಲ್ಲಿನಂತೆ ಗಟ್ಟಿಯಾಗಿಸಲು ಪ್ರಯತ್ನ ಮಾಡುತ್ತೆ. ಬಾಲ್ಯದಿಂದಲೇ ಅವರಿಗೆ ಜವಾಬ್ದಾರಿಗಳು ಹೆಚ್ಚಾಗಿರುತ್ತೆ. ಮನೆತನ, ಸಂಬಂಧ, ಶಿಕ್ಷಣ ಎಲ್ಲದರಲ್ಲೂ ಕೂಡ ಅವರು ಬೇಗನೆ ದೊಡ್ಡವರಾಗಬೇಕಾಗೋ ಒಂದು ಸಮಯ ಸಂದರ್ಭ ಅವರಿಗೆ ಹಾಗೆ ಮಾಡಿಬಿಡುತ್ತೆ. ಅದ್ರ ಮಧ್ಯೆನೇ ಅವರು ಒಂದು ದೊಡ್ಡ ದೌರ್ಬಲ್ಯ ಏನಂದ್ರೆ ಜನರನ್ನ ಅತಿಯಾಗಿ ನಂಬಿಡ್ತಾರೆ. ಇವರಿಗೆ ತುಂಬಾ ಒಳ್ಳೆಯವರಾಗಿ ವರ್ತಿಸುವ ಇವರು ಇತರರು ಇವರನ್ನ ಮೋಸ ಮಾಡೋದು ಜಾಸ್ತಿ. ಹೆಚ್ಚಿನದಾಗಿ ತಮ್ಮವರು ಅಂತ ಯಾರು ಭಾವಿಸ್ತಿರ್ತಾರೋ ಅವರೇ ಮೋಸ ಮಾಡ್ತಾರೆ. ತಮ್ಮ ಮನಸ್ಸಿನಲ್ಲಿರುವ ಒಳ್ಳೆಯತನವನ್ನ ಬಲವಂತವಾಗಿ ಎಲ್ಲರಲ್ಲೂ ಕಾಣುವ ಒಂದು ಯತ್ನಿಸುವ ಕಾರಣ ಅವರು ಅನೇಕ ಬಾರಿ ನೋವು ಅನುಭವಿಸಬೇಕಾಗುತ್ತೆ. ಆದರೆ ಈ ಅನುಭವ ಏನಿದೆ ಅವರಿಗೆ ಬುದ್ಧಿವಂತಿಕೆಯನ್ನು ಕಲಿಸೋದ್ರಿಂದ ಈ ಎಲ್ಲ ರಹಸ್ಯವನ್ನು ಅವರು ಯಾರೊಂದಿಗೂ ಕೂಡ ಹಂಚ್ಕೊಳ್ಳೋಕ್ಕೆ ಹೋಗಲೇಬಾರ್ದು. ಅವರು ಮಾತನಾಡುವ ರೀತಿ, ಅವರ ಸಲಹೆ, ಅವರ ಸಮಾಧಾನ ನೀಡುವ ವಿಧಾನ, ಇದು ಇತರ ಜನರಿಗೆ ಜೀವನದ ಬೆಳಕು. ಅನೇಕರು ತಮ್ಮ ಸಮಸ್ಯೆಗಳ ಪರಿಹಾರಕ್ಕಾಗಿ ಇವರನ್ನ ಸಂಪರ್ಕಿಸ್ತಾರೆ. ಸಿಂಹರಾಶಿಯವರು ಯಾರನ್ನೂ ನಿರಾಶರಾಗಿ ಬಿಡೋದಿಲ್ಲ. ಅವರು ಫ್ರೆಂಡ್ಸ್ ಆಗಲಿ, ಕುಟುಂಬಕ್ಕೆ ಆಗಲಿ ಯಾವ ತ್ಯಾಗಕ್ಕೂ ಹಿಂದೇಟು ಹಾಕೋದಕ್ಕೆ ಹಿಂಜರಿಯೋದಿಲ್ಲ. ಕೆಲಸ ಕೊಟ್ಟರೆ ಅದನ್ನು 100% ಪೂರ್ಣಗೊಳಿಸಿ ತೋರಿಸ್ತಾರೆ. ಅವರ ನಿಷ್ಠೆ, ದಕ್ಷತೆ ಮತ್ತು ವ್ಯಕ್ತಿತ್ವನೇ ಅವರನ್ನು ಎಲ್ಲರಿಗಿಂತ ವಿಶಿಷ್ಟ ವ್ಯಕ್ತಿಯನ್ನಾಗಿ ಪರಿವರ್ತಿಸುತ್ತೆ. ಇತ್ತೀಚೆಗೆ ಅವರು ಮಾನಸಿಕ ಒತ್ತಡ, ಆರ್ಥಿಕ ತೊಂದರೆ, ಆರೋಗ್ಯದ ಗೊಂದಲ ಇವುಗಳನ್ನು ಎದುರಿಸಿದ್ರೂ ಕೂಡ ಸೂರ್ಯದೇವರ ಕೃಪೆಯಿಂದ ಮತ್ತೆ ಬಲವಾಗಿ ಮುಂದಕ್ಕೆ ಹೆಜ್ಜೆ ಇಡ್ತಾ ಇದ್ದಾರೆ. ಅವರು ಎದುರಿಸಿರುವ ಒಂದು ಸವಾಲುಗಳ ತೀವ್ರತೆ ಇತರ ರಾಶಿಗಳು ಅನುಭವಿಸುವುದಕ್ಕಿಂತ ಜಾಸ್ತಿ. ಪ್ರತಿದಿನ ಯುದ್ಧವಾದರೂ ಕೂಡ ಯಾವಾಗಲೂ ನಗು, ಮಾತಿನಲ್ಲಿ ಧೈರ್ಯ, ಮನಸ್ಸಿನಲ್ಲಿ ಶಾಂತಿ ಎಲ್ಲವೂ ಕೂಡ ಇವರ ಫೇಸಲ್ಲಿ ಕಾಣಿಸುತ್ತೆ. ಈ ಮುಖ್ಯ ವಿಷಯಕ್ಕೆ ನಾವು ಬರೋಣ. ಮುಂದಿನ 18, 19, 20, 21, 22, 23ರಂದು ಸಿಂಹರಾಶಿಯವರು ಅದ್ಭುತವಾದ ದೈವಿಕ ಹಂತವನ್ನ ಪ್ರವೇಶಿಸ್ತಾ ಇದ್ದಾರೆ. ಇದುವರೆಗೆ ನಿಂತಿದ್ದ ಅಡಚಣೆಗಳು ಎಲ್ಲವೂ ಹೋಗಲಾಡುತ್ತೆ. ನೀವು ಗುರಿ ಪಡೆದ ಒಂದು ಸ್ಥಳದಲ್ಲಿ ಬೆಳಕು ಕಾಣೋದಕ್ಕೆ ಆರಂಭವಾಗುತ್ತೆ. ಹಣದ ಹರಿವು ಸ್ಪಷ್ಟವಾಗಿ ಕಾಣುತ್ತೆ, ನಿಮಗೆ ಲಾಭವಾಗುತ್ತೆ. ಈಗ 5-10 ಪಟ್ಟು ಫಲ ದೊರೆಯುವ ಸಮಯ. ಉದ್ಯೋಗದಲ್ಲಿ ಮಾನ್ಯತೆ, ವ್ಯಾಪಾರದಲ್ಲಿ ಒಳ್ಳೆಯ ಒಪ್ಪಂದ, ಮನೆಯಲ್ಲಿನ ವಿವಾದಗಳು ಶಾಂತವಾಗುವುದು ಎಲ್ಲವೂ ಒಂದೇ ಸುತ್ತಿನಲ್ಲಿ ನಡೆಯುತ್ತೆ. ಪತಿ ಪತ್ನಿಯ ನಡುವಿನ ಅಂತರಗಳು ಮಾಯವಾಗುತ್ತೆ. ಪ್ರೀತಿಯಲ್ಲಿ ಗೊಂದಲ ಇದ್ರೆ ಪರಿಹಾರ ಸಿಗುತ್ತೆ. ಮಕ್ಕಳ ವಿಷಯದಲ್ಲಿ ಸಂತೋಷದ ಸುದ್ದಿ ಕೇಳಬಹುದು. ಪೋಷಕರ ಆರೋಗ್ಯ ಉತ್ತಮವಾಗುತ್ತೆ. ರಿಯಲ್ ಎಸ್ಟೇಟ್, ಸಿನಿರಂಗ, ತಾಂತ್ರಿಕ ವಲಯದಲ್ಲಿ ಇರುವವರಿಗೆ ವಿಶೇಷ ಶುಭ ಸಮಯ. ಕೆಲಸಗಳು ಎಲ್ಲವೂ ಸಕ್ಸಸ್ ಆಗುತ್ತೆ. ಚಿಕ್ಕ ಚಿಕ್ಕ ಅಡೆತಡೆಗಳು ಬಂದರೂ ಕೂಡ ಅವು ಬಹಳ ಬೇಗ ಸರಿಯಾಗುತ್ತೆ. ಏಕೆಂದರೆ ನಿಮ್ಮ ಹಿಂದೆ ನಿಂತಿರುವ ದೈವಿಕ ಶಕ್ತಿ ಈಗ ಹೆಚ್ಚಿನ ಮಟ್ಟದಲ್ಲಿ ಸಕ್ರಿಯವಾಗಿದೆ. ನಿಮ್ಮ ಹೃದಯದಲ್ಲಿ ಶಂಕೆ, ನೋವು, ಕಳವಳ ಇದ್ರೂ ಕೂಡ ಅವಕ್ಕೆ ಈಗ ಅಂತ್ಯ ಸಂಭವಿಸುತ್ತೆ. ಈ ಸಮಯದಲ್ಲಿ ನೀವು ಜಾಗರೂಕ ಆಗಿರಬೇಕಾದ ಒಂದು ವಿಷಯ ಏನಂದ್ರೆ, ಹಿಂದೆ ನೀವು ಕೀಳಾಗಿ ನೋಡಿದ್ದವರು, ನಿಮ್ಮಿಂದ ದೂರವಿದ್ದವರು, ನಿಮ್ಮನ್ನ ಅವಮಾನಿಸಿದವರು ಈಗ ನಿಮ್ಮ ಬಳಿ ಬರ್ತಾರೆ. ಅವರ ಮೃದುವಾದ ಮಾತುಗಳಿಗೆ ನೀವು ಕರಗಿ ಹೋಗಬೇಡಿ. ಅವರ ಉದ್ದೇಶ ಸ್ವಾರ್ಥವಾಗಿರಬಹುದು. ನಿಮ್ಮ ಯಶಸ್ಸನ್ನು ನೋಡಿ ನಿಮ್ಮ ಬಳಿ ಬರುವವರು ಜಾಸ್ತಿ ಜನ ಇರ್ತಾರೆ. ನಿಮ್ಮನ್ನ ನಿಜವಾಗಿ ಬಯಸುವವರು ಸ್ವಲ್ಪ ಜನ ಮಾತ್ರ. ಅಂತಿಮವಾಗಿ ಇದು ಸಿಂಹರಾಶಿಯವರಿಗೆ ದೀರ್ಘಕಾಲದ ನಂತರ ಬಂದಿರುವ ಅತ್ಯುತ್ತಮ ಸುಸಂದರ್ಭ. ನಿಮ್ಮ ಮನಸ್ಸಿನಲ್ಲಿ ಶ್ರದ್ಧೆ, ದೈವಭಕ್ತಿ ಇವೆಲ್ಲವೂ ಇರಲಿ, ಪರಿಶ್ರಮನೂ ಇರಲಿ, ಇವೆಲ್ಲವೂ ಇದ್ರೆ ಮುಂದಿನ ಒಂದು ಬರುವ ದಿನಗಳು ನಿಮ್ಮ ಜೀವನದ ಅತ್ಯಂತ ಸುವರ್ಣ ದಿನಗಳಾಗಿರುತ್ತೆ. ಶ್ರೀರಾಮನ ಅನುಗ್ರಹ ಎಲ್ಲರಿಗೂ ಇರಲಿ ಅಂತ ಹಾರೈಸ್ತಾ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೇವೆ. ನಿಮ್ದು ಸಿಂಹರಾಶಿಯಲ್ಲಿ ಯಾವ ನಕ್ಷತ್ರ ಅಂತ ಕಮೆಂಟ್ ಮಾಡಿ.
ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಜೈ ಹಿಂದ್, ಜೈ ಭಾರತ್ ಮಾತೆ. ಹರಿ ಓಂ ತತ್ಸತ್. ಸರ್ವೇ ಜನ ಸುಖಿನೋ ಭವಂತು.